ಶಾಸಕ ಮುನಿರತ್ನ ವಿರುದ್ಧ ಮಾಲೂರು ಶಾಸಕ ನಂಜೇಗೌಡ ಆಕ್ರೋಶ. ನ್ಯೂಸ್ ಫೈವ್ಗೆ ಸ್ವಾಗತ. ಮೊಟ್ಟೆ ಎಸೆದ ಕುರಿತು ಡಿಕೆ ಬ್ರದರ್ಸ್ ವಿರುದ್ಧ ಶಾಸಕ ಮುನಿರತ್ನ ಹೇಳಿಕೆ ಕುರಿತು ಕೋಲಾರದಲ್ಲಿ ಮುನಿರತ್ನ ವಿರುದ್ಧ ಏಕವಚನದಲ್ಲಿ ಮಾಲೂರು ಶಾಸಕ ಕೆವೈ ನಂಜೇಗೌಡ ವಾಗ್ದಾಳಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುನಿರತ್ನಗೆ ಮಾನ ಮರ್ಯಾದೆ ಏನೂ ಇಲ್ಲ. ಇವನು ಮಾಡಿರೋ ಘನಂದಾರಿ ಕೆಲಸದಿಂದ ರಾಜಕಾರಣಿಗಳು ತಲೆ ಎತ್ತದಂತಾಗಿದೆ. ಅವನ ಕೆಲಸ ಇಡೀ ದೇಶವೇ ನೋಡ್ತಿದೆ. ನಿನ್ನಷ್ಟು ಕೆಟ್ಟ ಹೊಲಸು ಗಬ್ಬು ಕೆಲಸ ಡಿ ಕೆ ಶಿವಕುಮಾರ್ ಮಾಡಿಲ್ಲ. ರಾಜಕೀಯವಾಗಿ ಬಿಜೆಪಿಯಿಂದ ಮಾಡಿರೋ ಕೆಲಸಕ್ಕೆ ಡಿಕೆಶಿ ಜೈಲಿಗೆ ಹೋಗಿದ್ದು, ನಿನ್ನಷ್ಟು ಗಲೀಜು ಕೆಟ್ಟ ಕೆಲಸ ಮಾಡಿ ಜೈಲಿಗೆ ಹೋಗಿಲ್ಲ. ಬಿಜೆಪಿ ಎಷ್ಟೇ ತೊಂದರೆ ಕೊಟ್ಟರೂ ಬಂಡಿಯಾಗಿ ನಿಂತು ಪಕ್ಷ ಕಟ್ಟಿದ್ದಾರೆ. ನೀನು ಹೆಣ್ಮಕ್ಳ ಮುಂದೆ ಅದೇ ಓಡಾಡ್ತೀಯಾ? ಎಸ್ ಸಿ ಹಾಗೂ ಒಕ್ಕಲಿಗರ ಜಾತಿ ಹಾಗೂ ಹೆಣ್ಮಕ್ಳ ಬಗ್ಗೆ ಮಾತನಾಡ್ತೀಯಾ? ಬಿಜೆಪಿ ನಾಯಕರೇ ನಿನ್ನ ಮಾತನಾಡ್ಸೋಕೆ ಅಸಹ್ಯ ಪಡ್ತಿದ್ದಾರೆ. ಡಿ ಕೆ ಬ್ರದರ್ಸ್ ಬಗ್ಗೆ ಮಾತನಾಡುವ ಅಗತ್ಯ ನಿನಗಿಲ್ಲ. ಡಿ ಕೆ ವಿರುದ್ಧ ಮಾತನಾಡಿ ನಿನ್ನ ಕ್ಷೇತ್ರದಲ್ಲೇ ಮೊಟ್ಟೆ ದಾಳಿ ಆಯಿತು. ಓಟ್ ಕೊಟ್ಟಿರೋ ಜನ ನಿನ್ನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಮನೆಯಿಂದ ಹೊರಗೆ ಬರೋಕ್ಕೂ ನಿನಗೆ ಕಷ್ಟ ಆಗ್ತಿದೆ. ಡಿ ಕೆಯಿಂದ ರಾಜಕೀಯವಾಗಿ ನಿನಗೆ ಲಾಭ ಆಗಿದೆ, ನಿನ್ನಿಂದ ಅವ್ರಿಗೆ ಏನ್ ಲಾಭ ಆಗಿಲ್ಲ. ವಿರೋಧ ಪಕ್ಷದ ನಾಯಕ ಅಶೋಕ್ ಯಾಮಾರಿದ್ರೆ ಕಷ್ಟ ಆಗ್ತಿತ್ತು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Vimala Deepak, Newsee five, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಏನು ನಮ್ಮ ಬಿಜೆಪಿ ಶಾಸಕ ಮತ್ತು ಮಾಜಿ ಮಂತ್ರಿ
ಕೋಲಾರ ಮಂತ್ರಿ ಆಗಿದ್ದರು.
ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅವರು, ಅದ್ರ ಜೊತೆಗೆ ಅವರ ಮೇಲೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ
ಕುಸುಮ.
ಕುಸುಮಾ ಅವರ ಬಗ್ಗೆ ನಿನ್ನೆ ಮಾತಾಡಿರೋದು ಕೇಳಿದೆ ನಾನು. ಮಾನ ಮರ್ಯಾದೆ ಏನೂ ಇಲ್ಲ ಮುರತ್ನಾಗೆ. ಇವತ್ತು ರಾಜ್ಯದಲ್ಲಿ ರಾಜಕಾರಣಿಗಳು ಯಾರು ಕೂಡ ತಲೆ ಎತ್ಕೊಂಡು ಓಡಾಡಬಾರದು. ಇವನು ಮಾಡಿರೋ ಮಾ ದೊಡ್ಡ ಘನ ಕಾರ್ಯ ಕೆಲಸ, ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. ಮುನಿರತ್ನ ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನಂತಲ್ಲಪ್ಪ ಅಂತ ತಮಗೆ ಗೊತ್ತಿರೋದೇ ಏನೇನಾಗಿದೆ ಅಂತೆಲ್ಲ ನಿಮ್ಮ ಚಾನಲ್ಲೆಲ್ಲ ತೋರಿಸಿದ್ವಿ. ನಿನ್ನೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಮಾತು ಹೇಳ್ತಾನೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ, ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ. ನಿನ್ನಷ್ಟು ಕೆಟ್ಟು ಹೊಲಸು ಗಬ್ಬು ಈ ದೇಶ ನೋಡೋ ರೀತಿಯಲ್ಲಿ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರೆಲ್ಲ ಮುನಿರತ್ನವರೇ. ಬಿಜೆಪಿ ಸರ್ಕಾರ D K Shiva D K Shivakumar ಅವರನ್ನ ರಾಜಕೀಯವಾಗಿ ವೀಕ್ ಮಾಡಬೇಕು ಅಂತೇಳಿ ತಗೊಂಡಂತ ಕೊಟ್ಟಂತ ತೊಂದರೆಗಳಷ್ಟೇ. ನಿಮ್ಮಷ್ಟು ಗಲೀಜು ಕೆಲಸಗಳು, ಕೆಟ್ಟ ಕೆಲಸಗಳು ಈ ದೇಶದಲ್ಲಿ ಉಗೀತಾ ಇದಾರಲ್ಲ, ಅಂಥ ಕೆಲಸಗಳು ಮಾಡಿ ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿಲ್ಲ.
ಬಿಜೆಪಿ ಕೇಂದ್ರ ಸರ್ಕಾರ, ಬಿಜೆಪಿ ನಾಯಕರುಗಳು ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ವೀಕ್ ಮಾಡಿಬಿಟ್ರೆ ಕಾಂಗ್ರೆಸ್ ಪಕ್ಷ ಎಲ್ಲಿ ವೀಕ್ ಆಗ್ತದೆ, ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಂದು ತೀರ್ಕನ ಕನಸ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ತೊಂದರೆಗಳನ್ನ ನೀವೆಷ್ಟೇ ತೊಂದರೆಗಳು ಕೊಟ್ಟರು ಕೂಡ ಇನ್ನೂ ಅವರು ಕನಕಪುರದ ಬಂಡೆಯಾಗಿ ನಿಂತು ಪಕ್ಷವನ್ನು ಕಟ್ಟಿ ಧೈರ್ಯವಾಗಿದ್ದಾರಲ್ಲ, ಆ ಧೈರ್ಯ ನಿನಗಿದೆಯಾ? ಅಂತ ಒಳ್ಳೆ ಕೆಲಸ ಮಾಡಿದ್ಯಾ? ಏನಂತ ಓಡಾಡ್ತೀಯ ನೀನು ಕ್ಷೇತ್ರದಲ್ಲಿ? ಆ ಹೆಣ್ಣು ಮಕ್ಕಳ ಮುಂದೆ ಏನಂತ ಓಡಾಡ್ತೀಯ? ಜಾತಿಗಳನ್ನ ಒಯ್ದಿದ್ಯಲ್ಲ ನೀನು, ಏನಂತ ಓಡಾಡ್ತೀಯ ಆ ಜಾತಿ ಆ ಜನಾಂಗದ ಮುಂದೆ? ಮಾನ ಮರ್ಯಾದೆ ಬೇಡವಾ? ಎಸ್ ಸಿ ಜನಾಂಗದ ಬಗ್ಗೆ ಮಾತಾಡ್ತೀಯಾ? ಎಸ್ ಸಿ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗರ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗ ಹೆಣ್ಣು ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ? ಒಂದೊಂದು ನೀನು ನೋಡಿದಾಗ ಬಿಜೆಪಿ ಅವರೇ ನೀನು ಮಾತಾಡ್ಸಕ್ಕೆ ಅಸಹ್ಯ ಪಡ್ತಾ ಇದ್ದಾರೆ ಬಿಜೆಪಿ ನಾಯಕರುಗಳು. ನೀನು ಹೋಗಿ D K Shivakumar, D K Suresh ಇವ್ರ ಬಗ್ಗೆ ನೀನು ಮಾತಾಡಕ್ಕೆ ಹೋಗ್ತೀಯಾ? ಅಂತ ಅರ್ಹತೆ ನಿನಗಿಲ್ಲ. ನೀನೇನಾದ್ರೂ ಇದೇ ರೀತಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಹಿಂಗೆ ಮಾತಾಡಿದ್ದೆ ಆದ್ರೆ ನೋಡ್ರಿ, ನಿನ್ನೆ ಮೊಟ್ಟೆ ದಾಳಿ ಆಯ್ತು, ಎಲ್ಲ ಆಯ್ತು, ಅದು ನಿನ್ನ ಕ್ಷೇತ್ರದಲ್ಲಾಯ್ತು. ಯಾರ ಜನ ನಿನಗೆ ಓಟ್ ಹಾಕಿದಂಥ ಕ್ಷೇತ್ರ ಅದು. ಆ ಜನನೇ ಇವತ್ತು ತಿರುಗಿದ್ದಾರೆ, ಮನೆಯಿಂದ ಈಚೆ ಬರೋಕ್ಕೂ ಕೂಡ ಕಷ್ಟ ಆಗ್ತದೆ ನಿನಗೆ ನೀನು ಮಾಡಿದಂಥ ಕೆಲಸಗಳು. ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡೋಕೆ ಹೋಗ್ಬೇಡ. ಡಿ ಕೆ ಶಿವಕುಮಾರ್ ಅಂತ ರಾಜಕೀಯವಾಗಿ ನಿನ್ಗೆ ಲಾಭ ಆಗಿದೆ, ನಿನ್ನಿಂದ ಡಿ ಕೆ ಶಿವಕುಮಾರ್ ಅವ್ರಿಗೆ ಲಾಭ ಆಗಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ನಿನ್ಗೆ ಅನುಕೂಲ ಆಗಿದೆ, ನಿನ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅನುಕೂಲ ಆಗಿಲ್ಲ, ಲಾಭ ಕೂಡ ಆಗಿಲ್ಲ. ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡುವಂಥ ಅರ್ಹತೆ ಮುನಿರತ್ನ ಇಲ್ಲ. ಟಾರ್ಗೆಟ್ ಮಾಡೋದು ಅವನು ಎಸ್ಸಿಗಳನ್ನು ಟಾರ್ಗೆಟ್ ಮಾಡ್ತಾನೆ, ಹೆಣ್ಣು ಮಕ್ಕಳು ಟಾರ್ಗೆಟ್ ಮಾಡ್ತಾನೆ. ಯಾರಾದರೂ ಒಳ್ಳೆ ನಾಯಕರಿದ್ರೆ ಅವನು ಬಿ ಜೆ ಪಿ ನಾಯಕರು ಕೂಡ ಟಾರ್ಗೆಟ್ ಮಾಡಿದಾರಲ್ಲ. ಇವತ್ತು ನೀವು ನೀವು ನೋಡಿರ್ಬೋದು ಏಡ್ಸ್ ಪಾಪ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಯಾವ ಮಾರಿದ್ರೆ ಅವ್ರಿಗೂ ಇಲ್ಲ. ಸುಮಾರು ಜನ ಎಷ್ಟೋ B B M P members, ಎಷ್ಟೋ ಜನ ಅಧಿಕಾರಿಗಳು ತಲೆ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ ರಾಜಕಾರಣಿಗಳು. ಆ ಮಟ್ಟಕ್ಕೆ ಮುನಿರತ್ನವರು ರಾಜಕಾರಣಿಗಳ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕೆ ನಮ್ಗೆ ಬೇಜಾರಾಗ್ತದೆ. ಅಷ್ಟು ವರ್ಸ್ಟಾಗಿ ಕೆಟ್ಟದಾಗಿ ನಡ್ಕೊಂಡಿರೋದು ರಾಜಕಾರಣ ಯಾರೂ ಸಹಿಸಕ್ಕಾಗಲ್ಲ.
ಸರ್ ಮತ್ತೆ.